Hi, welcome to J vlogs. So ಇವತ್ತು ನಾನು ಬಂದಿರೋಂಥ ಜಾಗ ಬಂದು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕು ಕೊರಟಗೆರೆ ನಗರ. ಕೊರಟಗೆರೆ ನಗರದಲ್ಲಿ ಕುಂಬಾರ ಬೀದಿ ಅನ್ನೋ ರಸ್ತೆಯಲ್ಲಿ ಮುನೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ. ಸೊ ಈ ಮುನೇಶ್ವರ ಸ್ವಾಮಿ ಹಾಗೂ ದಂಡಿ ಮಾರಮ್ಮನ 32ನೇ ಅದ್ದೂರಿ ವಾರ್ಷಿಕೋತ್ಸವ ವಿಡಿಯೋ ಮಾತ್ರ ಬಹಳ ಅದ್ಭುತವಾಗಿ ಬಂದಿದೆ. ಬಹಳ ವಿದ್ಯುತವಾಗಿ ಪೂಜೆಗೆ ಸಲ್ಲಿಸಿದ್ದಾರೆ. ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ.
ನಮಸ್ತೆ, ವೇಣುಗೋಪಾಲ್ ಅಂತ ಹೇಳ್ಬಿಟ್ಟು.
ನಿಮ್ಮ ಹೆಸರು? ಈ ದೇವಸ್ಥಾನದ ಬಗ್ಗೆ ತಿಳಿಸಿ ಅರ್ಚಕ್ರೆ.
ಈ ದೇವಸ್ಥಾನ ಬಂದು ಕೊರಟಗೆರೆ ಕುಂಬಾರ ಬೀದಿಯಲ್ಲಿ ಎರಡನೇ ಮುಖ್ಯ ರಸ್ತೆಯಲ್ಲಿ ಬರುತ್ತೆ ಈ ದೇವಸ್ಥಾನ, ಮುನೇಶ್ವರನ ದೇವಸ್ಥಾನ ಅಂತ. ಈ ಮುನೇಶ್ವರ ದೇವಸ್ಥಾನ ಸ್ಥಾಪನೆ ಆಗಿ 32 ವರ್ಷ ಆಯಿತು. 32 ವರ್ಷದಲ್ಲಿ ನಾವು 3 ದಿನ ಇಲ್ಲಿ ಜಾತ್ರೆ ಆಗುತ್ತೆ. ಮತ್ತು ಇಲ್ಲಿ ವಿಶೇಷ ಅಂತ ಹೇಳಿದ್ರೆ ಅಮಾವಾಸ್ಯೆ ಹುಣ್ಣಿಮೆ ಎಂದು ವಿಶೇಷ ಪೂಜೆ ಇರುತ್ತೆ. ಅದರಂಗೆನೆ ಇದು ಒಂದು ವಾರ್ಷಿಕೋತ್ಸವ, 32ನೇ ವರ್ಷ ವಾರ್ಷಿಕೋತ್ಸವ. ಅದರಲ್ಲಿ ಭಾನುವಾರ, ಸೋಮವಾರ, ಮಂಗಳವಾರ 3 ದಿನ ನಡೆಯುತ್ತೆ. ಭಾನುವಾರ ವಿಶೇಷವಾಗಿ ಬೆಳಗ್ಗೆ ಗಂಗೆ ಪೂಜೆ, ಮತ್ತು ಗಣಪತಿ ಪೂಜೆ, ಮತ್ತು ನವಗ್ರಹ ಪೂಜೆ ಇರುತ್ತೆ, ಮತ್ತು ಮೃತ್ಯುಂಜಯ ಹೋಮ ಇರುತ್ತೆ, ಮತ್ತು ನವಗ್ರಹ ಹೋಮ ಇರುತ್ತೆ, ಮುನೇಶ್ವರನ ಹೋಮ ಇರುತ್ತೆ. ತಿರ್ಗಾ ಮಧ್ಯಾಹ್ನ ಊರು ಉತ್ಸವ ಹೊರಡುತ್ತೆ, ದೇವ್ರ ಉತ್ಸವ ಹೊರಡುತ್ತೆ. ಸಂಜೆ ಬಂದು ಲಕ್ಷ ದೀಪೋತ್ಸವ ಆಗುತ್ತೆ. ಮಂಗಳವಾರ ಬಂದು ಮುನೇಶ್ವರ ಸ್ವಾಮಿಗೆ ಆರತಿಗಳು ಮಾಡೋರು ಆರತಿಗಳು ಮಾಡ್ತಾರೆ. ಹೌದು, ವಿಶೇಷವಾಗಿ ಆರತಿಗಳೇ ಅವತ್ತು ಆಗಿರೋದ್ರಿಂದ ಎಲ್ಲರೂ ಕೋಳಿ ಕೊಯ್ಯೋರು ಕೋಳಿ ಕುಯ್ಕೊಂಡು ಹೋಗ್ತಾರೆ, ಮತ್ತು ಇದು ಮೇಕೆ ಕೊಯ್ಯೋರು ಮೇಕೆ ಕುಯ್ಕೊಂಡು ನಾವು ಹರಕೆಗಳು ತೀರಿಸ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಹೋಗೋದು ಸರ್ವಸಾಮಾನ್ಯವಾಗಿದೆ. ಅದರಲ್ಲೂ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಅವರೆಲ್ಲ ಕೊಟ್ಟಾದ್ಮೇಲೆ ಎಲ್ಲ ಅವರು ಸೇರಿ ಇಲ್ಲಿ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸಿ ಹೋಗ್ತಾರೆ. ಇಲ್ಲಿ ಯಾವುದೇ ಜಾತಿ ಆಗಲಿ ಭೇದ ಆಗಲಿ ಇಲ್ಲ. ಅವರಷ್ಟು ಅವರೇ ಕೈ ಮುಕ್ಕೊಂಡು ನಮ್ಗಿಂಥದ್ದು ಒಳ್ಳೇದಾಗಿದೆ ಅಂತ ಹೇಳ್ಬಿಟ್ಟು ಅವರೇ ನಿಂತು ಜಾತ್ರೆ ಮುಗಿಸ್ಕೊಂಡು ಹೋಗ್ತಾರೆ.
Okay, thank you sir.
Thank you.